ರುದ್ರ ಗರುಡ ಪುರಾಣ ಈಗ ತಾನೇ ಟ್ರೈಲರ್ನ ನೋಡಿದ್ರಿ ತುಂಬ ವಿಭಿನ್ನವಾದಂತಹ ಕಥಾ ಅಂತಲೇ ಇರುವಂಥ ಚಿತ್ರ ನನ್ನ ನಾನು ಬೆಂಗಳೂರಿಗೆ ಬಂದಾಗ ನನಗೆ ಮೊದಲನೇ ಸ್ನೇಹಿತ ಅಂತಾಗಿದ್ದೇನೆ ನಮ್ಮ ಕೆ ಎಸ್ ನಂದೀಶ್ರು ನನ್ನ ಗೆಳೆಯ ಗೆಳೆಯನ ಸಿನಿಮಾದಲ್ಲಿ ಮೇಡಮ್ ಹೇಳಿದಂಗೆ ಒಂದು ವಿಶೇಷ ಪಾತ್ರ ವಿಭಿನ್ನವಾದ ಪಾತ್ರ ಒಂದು ಸೀರಿಯಸ್ ಕ್ಯಾರೆಕ್ಟರ್ ಮಾಡಿದ್ದೀನಿ ಯಾಕಂದರೆ ಒಬ್ಬ ಸ್ನೇಹಿತನ ಮಾತ್ರ ಗೊತ್ತಾಗೋದು ಇನ್ನೊಬ್ಬ ಸ್ನೇಹಿತನ ಪೊಟೆನ್ಷಿಯಲ್ ಏನು ಅಂತ ಯಾಕಂದರೆ ಒಂದೇ ಥರ ಅಥವಾ ಕಾಮಿಡಿಯಾಗಿ ಕಾಮಿಡಿಯನ್ನಾಗಿ ನೋಡ್ಕೊಳ್ಳೋರು ಬದಲು ನಿನ್ನತ್ರ ಬೇರೆ ಥರ ಪಾತ್ರನ ನಾನು ಮಾಡಿಸ್ತೀನಿ ಅನ್ನೋ ಒಂದು ನಂಬಿಕೆ ಮೇಲೆ ಆ ಒಂದು ಕ್ಯಾರೆಕ್ಟರ್ನ ನನಗೆ ಕೊಟ್ಟಿದ್ದಕ್ಕೆ ಮೊದಲನೇದಾಗಿ ಗೆಳೆಯನಿಗೆ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ನಂದೀಶ್ವರ್ ಆ್ಯಕ್ಚುಲಿ ನೋಡಿ ಪೊಲೀಸ್ ಇನ್ಸ್ಪೆಕ್ಟರ್ ಥರನೇ ಕಾಣಿಸ್ತಾವ್ರೆ ಶೇವಿಂಗ್ ಗೇವಿಂಗ್ ಎಲ್ಲ ಮಾಡಿಸಿ ಆ್ಯಕ್ಚುಲಿ ಡಿಸೆಂಬರ್ಗೆ ರಿವೀಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ ಎರಡು ಸಾವಿರದ ಇಪ್ಪತ್ನಾಲ್ಕು ಆದರೆ ನಾವು ಇಲ್ಲೂ ಬಿಟ್ಕೊಟ್ಟಿಲ್ಲ ಕೊಟ್ಟಿಲ್ಲ ಇಪ್ಪತ್ನಾಲ್ಕನೇ ಇಪ್ಪತ್ತ್ನಾಲ್ಕನೇ ತಾರೀಕು ರಿಲೀಸ್ ಮಾಡ್ತಾ ಇದ್ದೀವಿ ಆದರೆ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸೊ ಒಂದೊಳ್ಳೆಯ ಸಿನಿಮಾ ಆಗುತ್ತೆ ವಿಭಿನ್ನವಾದ ಕಥೆನ ನಮ್ಮ ಕನ್ನಡಿಗರು ಯಾವಾಗಲೂ ಎತ್ಕೊಂಡು ಮುದ್ದಾಡಿದ್ದಾರೆ ಸಿನಿಮಾಗಳನ್ನ ಸೊ ಅದೇ ರೀತಿಯಾಗಿ ಈ ಸಿನಿಮಾನೂ ಕೂಡ ಎತ್ಕೊಂಡು ಮುದ್ದಾಡ್ತಾರೆ ಅನ್ನೋ ಒಂದು ನಂಬಿಕೆ ನನಗಿದೆ ನ ರಿಷಿ ಸರ್ ಜೊತೆ ಕೆಲಸ ಮಾಡೋದೇ ನನಗೆ ಭಾಳ ಖುಷಿ ಭಾಳ ಖುಷಿಯಾದ ವಿಷಯ ಇದು ಯಾಕಂದರೆ ಅವ್ರ ಜೊತೆ ಆಲ್ರೆಡಿ ಒಂದು ಸಿನಿಮಾ ಮಾಡಿದ್ದೀವಿ ನಾವು ಅದೆಷ್ಟು ಎಂಜಾಯ್ ಮಾಡ್ಕೊಂಡು ಎಷ್ಟು ಖುಷಿಯಾಗಿ ಮಾಡಿದ್ವಿ ಅದರಲ್ಲಿ ಕಾಮಿಡಿ ಕ್ಯಾರೆಕ್ಟರ್ನೇ ನೋಡೋಣ ಅದು ರಿಲೀಸ್ ಆದಾಗ ಅದ್ರ ಬಗ್ಗೆ ಗೊತ್ತಾಗುತ್ತೆ ಮತ್ತು ಈ ಸಿನಿಮಾದಲ್ಲಿ ಮಾತ್ರ ನಿಜವಾಗ್ಲೂ ಒಂದು ಭಿನ್ನವಾದ ಪಾತ್ರ ಕೊಟ್ಟಿದ್ದಾರೆ ತುಂಬ ಚೆನ್ನಾಗಿದೆ ಡಬ್ಬಿಂಗ್ ಮಾಡಬೇಕಾದ್ರೂ ಅವರು ಅವರು ಖುಷಿ ಪಟ್ಟಿದ್ದಾಗಿರ್ಬೋದು ನಾನು ಖುಷಿ ಪಟ್ಟಿದ್ದಾಗಿರ್ಬೋದು ಎಲ್ಲ ಇದೆ ನಾಯಕಿ ಅಯ್ಯೋ ನಾಚಕ್ ಅಂತ ಅವರು ಕೂಡ ತುಂಬ ಮುದ್ದಾಗಿದ್ದಾರೆ ತುಂಬ ಮುದ್ದಾಗಿ ಪಾತ್ರನ ನಿಭಾಯಿಸಿದ್ದಾರೆ ಸೊ ಕ್ಯಾಮ್ರಾಮೆನ್ ಅವರಾಗಿರ್ಬೋದು ಪ್ರತಿಯೊಂದು ಎಲ್ಲ ಟೆಕ್ನಿಷಿಯನ್ಸ್ಗಳು ಕೂಡ ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಒಂದು ಒಳ್ಳೆಯ ಸಿನಿಮಾ ಆಗುತ್ತೆ ವರ್ಷದ ಮೊದಲನೇ ತಿಂಗಳಿಂದಲೇ ಸಿನಿಮಾಗಳು ಗೆಲ್ಲೋಕ್ಕೆ ಶುರುವಾಗಿದ್ದಾವೆ ಸೊ ಡಿಸೆಂಬರ್ ಅಷ್ಟರಲ್ಲಿ ಕನ್ನಡ ಚಿತ್ರರಂಗದಲ್ಲಿ ರಿಲೀಸ್ ಆಗುವಂಥ ಎಲ್ಲ ಸಿನಿಮಾಗಳು ಗೆಲ್ಲಿ ಹಾಗೆ ನಮ್ಮ ಅಶ್ವಿನಿ ಆರ್ಟ್ ಪ್ರೊಡಕ್ಷನ್ಸ್ನ ನಮ್ಮ ಸರ್ ಅವರ ಸಿನಿಮಾ ಇದು ಚೊಚ್ಚಲ ಸಿನಿಮಾ ಈ ಸಿನಿಮಾನು ಗೆದ್ದು ಅವರು ಇನ್ನಷ್ಟು ಸಿನಿಮಾಗಳನ್ನ ಮಾಡೋಷ್ಟು ದುಡ್ಡು ಈ ಸಿನಿಮಾದಿಂದ ಬರ್ಲಿ ಅಂತ ಹೇಳ್ಬಿಟ್ಟು ಅವರೇ ಈ ಸಿನಿಮಾ ಒಳ್ಳೇದಾಗ್ಲಿ ಅಂತ ನೀವು ಹೇಳಿದಾಗ ಈ ಪಾತ್ರದ ಮೂಲಕ ನಿಮ್ಮ ಕರಿಯರ್ಗೂ ಕೂಡ ಒಳ್ಳೇದಾಗ್ಲಿ ಒಂದು ವರ್ಸಟೈಲ್ ಆಕ್ಟರ್ ಅನ್ನೋ ಒಂದು ಪದವಿಯನ್ನ ತಾವು ಸ್ವೀಕರಿಸೋ ಹಾಗಾಗಬೇಕು ಅನ್ನೋದೇ ನಮ್ಮ ಥ್ಯಾಂಕ್ ಥ್ಯಾಂಕ್ ಯು ಮಚ್ ಯು